ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ನೀವೆಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವಾಗ ಬಂದು ಎಂಟು ಎಂಟು ಮುಕ್ಕಾಲಾಗಿದೆ ಟೈಮ್ ಬಂದು. ನಾನು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದಿದ್ದೀನಿ ನಾನು. ಇವತ್ತು ಶುಕ್ರವಾರ ಅಲ್ವಾ, ಅದು ಬೇರೆ ಇವತ್ತು ಏನು ದಿನ ಅಂದರೆ ವೈಕುಂಠ ಏಕಾದಶಿ ಅಲ್ವಾ ಇವತ್ತು. ಅದಕ್ಕೇನೆ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಕೆಲಸ ಮಾಡಿಬಿಟ್ಟು ನಾನು ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಕೆಲಸ ಆಯಿತು, ಇನ್ನು ಅಡುಗೆ ಮಾಡಬೇಕು. ಕಾಯಿ ಕೀಳೋಕ್ಕೆ ಒಂದು ಇಬ್ಬರು ಬಂದಿದ್ದಾರೆ, ಅವ್ರಿಗೂ ಅಡುಗೆ ಮಾಡಬೇಕು. ಅಡುಗೆ ಮಾಡಿಕೊಂಡು ಎತ್ಕೊಂಡು ಹೋಗಬೇಕು ಇವಾಗ. ಪೂಜೆ ಎಲ್ಲ ಆಯಿತು, ಮನೆ ಕೆಲಸ ಎಲ್ಲ ಆಯಿತು, ಇನ್ನು ಅಡುಗೆ ಒಂದು ಕೆಲಸ ಇದೆ, ಅದು ಅದೊಂದು ಮಾಡಿಬಿಟ್ರೆ ಆಗೋಯ್ತು. ಮಾಡಿಕೊಂಡು ಅಡುಗೆ ಮಾಡಿಕೊಂಡು ನಾನು ಹೋಗಿ ಕಾಯಿ ಕೀಳಬೇಕು. ಇವಾಗ ನೋಡಿ, ಈ ಥರ ಪೂಜೆ ಮಾಡಿದ್ದೀನಿ ನಾನು. ರಾಯರಿಗೆ ಈ ಥರ ಅಲಂಕಾರ ಮಾಡಿದ್ದೀನಿ. ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇದೆಲ್ಲ ನಾನು ಮೊನ್ನೆ ಇದ್ದಿಲ್ಲ, ಇದೆಲ್ಲ ರೆಡಿ ಮಾಡಿಸಿದೆ ನಾನು ಮೊನ್ನೆ ಎಲ್ಲ. ನಾನು ಆ ಅಣ್ಣನ ಕರ್ಕೊಂಬಂದು ಇದೆಲ್ಲ ನಾನು ರೆಡಿ ಮಾಡಿಸಿದ್ದಾರೆ. ಹಿಂಗಿದೆ ನನ್ನ ವೈಕುಂಠ ಏಕಾದಶಿ ದಿವಸ ಈ ಥರ ಪೂಜೆ ಮಾಡಿದ್ದೀನಿ ಮನೆಯಲ್ಲಿ. ಚೆನ್ನಾಗಿದ್ದರೆ ಕಮೆಂಟಲ್ಲಿ ತಿಳಿಸ್ಬಿಡಿ ಫ್ರೆಂಡ್ಸ್. ಈ ವಿಡಿಯೋ ಕೊನೆಗಂಟ ನೋಡಿ, ನಿಮಗೆ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್, ತುಂಬ ಇಷ್ಟ ಆಗುತ್ತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾ ವೀಡಿಯೋಸ್ಗಳನ್ನ ನೋಡಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿದ್ರೆ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿಕೊಂಡು ಬನ್ನಿ ಫ್ರೆಂಡ್ಸ್.
ಇವಾಗ ನೀವು ನೋಡ್ಬೋದು, ನಾಲ್ಕು ಗಂಟೆ ಆರು ನಿಮಿಷ ಆಗಿದೆ. ಎದ್ದಿದ ತಕ್ಷಣ ಫ್ರೆಶಪ್ ಆಗಿ ಬಂದು ನಾನು ಇದಕ್ಕೆ ಅವರೆಕಾಯಿ ಇದು ಚಿಕ್ಕಡಿಕಾಯಿ ಎಲ್ಲ ಬಿಡಿಸಿ ರಾತ್ರಿ ಊರಿಕ್ಕಿದ್ದೆ, ಅದನ್ನು ಇಕ್ಸ್ತಾ ಇದ್ದೀನಿ. ನೀವು ನೋಡ್ಬೋದು, ಈ ಕಡೆ ಆಚೆ ಬಂದರೆ ಹಂಗೆ ಬಟ್ಟೆ ಒಗೆದು ಬಿಡೋಣ ಅಂತ ಹೇಳ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾಯಿದ್ದೀನಿ ನಾನು. ನಾಲ್ಕು ಗಂಟೆಯಲ್ಲಿ ಚಳಿ ಜಾಸ್ತಿ, ನನಗೂ ಮೈಗೆ ಹುಷಾರಿಲ್ಲ, ಆದ್ರೂ ಏನು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಎದ್ದು ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕ ಅವರು ಮಾರ್ಕೆಟ್ಗೆ ಹೋಗಿದ್ರು, ಅವ್ರಿಗೂ ಹೂವು ತಗೊಂಬನ್ನಿ ಅಂತ ಹೇಳಿದ್ದೆ ನಾನು. ಆಮೇಲೆ ತಗೊಂಬಂದು ಕೊಟ್ಟರು ನಮ್ಮ ಅಕ್ಕ. ಅವರು ನಾ ಐದು ಗಂಟೆಗೆ ಬಂದರು, ರಾತ್ರಿ ಹನ್ನೆರಡು ಗಂಟೆಗೆ ಹೋಗ್ತಾರೆ, ಐದು ಗಂಟೆಗೆ ಬರ್ತಾರೆ ಅವರು ಮಾರಿಕೊಂಡು. ಇಲ್ಲಿ ನೋಡಿದ್ರೆ ಹೊಸ್ಲಿಗೆಲ್ಲ ನಾನು ಹೊಸ್ಲೆಲ್ಲ ಕ್ಲೀನಾಗಿ ಉಜ್ಜಿ ನಿರ್ಮಾ ಪುಡಿ ಹಾಕಿ ಎಲ್ಲ ಕ್ಲೀನಾಗಿ ತೊಳಿತಾ ಇದ್ದೀನಿ. ಯಾಕಂದರೆ ಅರಿಶಿನ ಕುಂಕುಮ ಎಲ್ಲ ಇಟ್ಟಿರ್ತೀರಲ್ವ, ಅದು ಗಲೀಜಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನಿರ್ಮಾ ಪುಡಿ ಹಾಕ್ತೀನಿ. ಹಾಕ್ಬಿಟ್ಟು ಕ್ಲೀನಾಗಿ ಕೈಯಲ್ಲೇನೆ ಉಜ್ಕೊಂಬಿಟ್ಟು ಕ್ಲೀನಾಗಿ ನಾನೆಲ್ಲ ತೊಳೆದು ಬಿಡ್ತೀನಿ. ತೊಳೆದಾದ್ಮೇಲೆ ಅಲ್ಲೆಲ್ಲ ತೊಳಿಬೇಕಲ್ಲ ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ ಮೇಲೆ ಹಾಕ್ಬಿಟ್ಟು ಇವಾಗ ನೀರು ಹಾಕ್ತಾಯಿದ್ದೀನಿ. ಎಲ್ಲನೂ ಫಸ್ಟ್ ಎಲ್ಲ ನೀರು ಹಾಕ್ಕೊಂಬಂದ್ಬಿಡ್ತೀನಿ, ಅಟ್ಕೊಂಬಂದ್ಬಿಡ್ತೀನಿ. ಆಮೇಲೆ ಪೊರ್ಕೆ ಎತ್ಕೊಂಡು ಕ್ಲೀನಾಗಿ ಗುಡ್ಸ್ಕೊಂಬರ್ತೀನಿ. ನೀರೇನು ಒಂಚೂರು ಇರಲ್ಲ ಮನೆ ಮುಂದ್ಗಡೆ, ನೀವು ನೋಡ್ಬೋದು. ಆಮೇಲೆ ಸಿನ್ ಟ್ಯಾಂಕ್ ಇದೆಯಲ್ವ, ಕೊಳೆಯಲ್ಲಿ ಬರ್ತಾ ಇರುತ್ತೆ ಎನಿ ಟೈಮು. ನಾನು ಈ ಥರನೇ ಯಾವಾಗೂ ತೊಳೆಯೋದು ಫ್ರೆಂಡ್ಸ್. ನಾನು ನೀವು ನೋಡ್ಬೋದು, ಫಸ್ಟು ಎಲ್ಲ ಕ್ಲೀನಾಗಿ ನಾನು ನೀರೆಲ್ಲ ಹಾಕ್ಕೊಂಬಂದ್ಬಿಡ್ತೀನಿ. ಆಮೇಲೆ ಪೊರ್ಕೆ ಎತ್ಕೊಂಡು ಎಲ್ಲ ಗುಡಿಸ್ಕೊಂಬಂದರೆ ಕ್ಲೀನಾಗಿಬಿಡುತ್ತೆ ಫ್ರೆಂಡ್ಸ್ ಎಲ್ಲನೂ. ಬ ನಮ್ಮ ನಾಯಿ ಬಂದು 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 ತೀಟೆ ಮಾಡ್ತಾನೇ ಐತೆ. ಅದೂ ನಮ್ಮ ನಾವೆಲ್ಲೇ ಹೋದ್ರೂ ನಮ್ಮ ಜೊತೆಯೇ ಇರ್ತಾನೆ ನಮ್ಮ ನಾಯಿ. ನೋಡಿ, ನೀವು ನೋಡ್ಬೋದು ಏನು ಮಾಡ್ತಾಯಿದ್ದೀನಿ ಏನು ಅಂತ ನನ್ನ ಹಿಂದೆಯೇ ಇರ್ತಾನೆ. ನಾನು ಮನೆ ಒಳಗಡೆ ಬಂದರೆ ಮನೆ ಒಳಗಡೆ ಬರ್ತಾನೆ, ಇಲ್ಲ ಈಚೆ ಇದ್ದರೆ ಈಚೆ ಇರ್ತಾನೆ, ನೀವು ನೋಡ್ಬೋದು. ಆಮೇಲೆ ಕ್ಲೀನಾಗಿ ಅಲ್ಲಿ ಸ್ವಲ್ಪ ಗಲೀಜಾಗಿದೆ ಅಂದರೆ ಆವಾಗ ಮನೆ ರೆಡಿ ಮಾಡೋವಾಗೆಲ್ಲನೂ ಸ ನಾವಿದ್ದಿಲ್ವಲ್ಲ ಅವಾಗೆಲ್ಲನೂ ಕ್ಲೀನಾಗಿ ತ ಉಜ್ಜಿ ತೊಳ್ಕೊಂಡಿಲ್ಲ, ಅದಕ್ಕೆ ಅದು ಆ ಥರ ಗಲೀಜು ಕಾಣಿಸುತ್ತೆ. ಈ ಥರ ಈ ಈ ರಂಗೋಲಿ ಅಟ್ಟಿದ್ದೀನಿ, ಒಂಬತ್ತರಿಂದ ಐದು ಚುಕ್ಕಿ ರಂಗೋಲಿ ಅಟ್ಟಿದ್ದೀನಿ. ಈ ಕಡೆ ಬಂದರೆ ಹೊಸ್ಲಿಗೆ ಎಲ್ಲ ರೆಡಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಅರಿಶಿನ ಎಲ್ಲನೂ ಹೊಸ್ಲಿಗೆ ಹಾಕಿ ಎಲ್ಲ ಉಜ್ಕೊತಾ ಇದ್ದೀನಿ ನಾನು. ಎಲ್ಲ ಆಚೆ ಎಲ್ಲ ಕಂಪ್ಲೀಟ್ ಕೆಲಸ ಆದಮೇಲೆ ನಾನು ಒಳಗಡೆ ಹೋಗ್ತೀನಿ. ನಿನ್ನೆ ಇದು ಶುಕ್ರವಾರದ ವೀಡಿಯೋ ಅಲ್ವಾ, ಗುರುವಾರ ಸಾಯಂಕಾಲನೇ ಎಲ್ಲ ನಾವು ಮಾಡ್ಕೊಂಡ್ವಿ. ನಾನು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದಮೇಲೆ ಎಲ್ಲ ನಾವು ನಾನು ನನ್ನ ಮಗಳು ಸೇರಿ ಸ್ವಲ್ಪ ಕೆಲಸ ಮಾಡಿ ಇಕ್ಕೊಂಡಿದ್ವಿ ನಿನ್ನೆ ಸಾಯಂಕಾಲನೇ. ಬೆಳಗ್ಗೆ ಎದ್ಬಿಟ್ಟು ಪೂಜೆ ಮಾಡೋಂಗೆ ಇಟ್ಕೊಂಡಿದ್ವಿ. ನೀವು ನೋಡ್ಬೋದು ಅರಿಶಿನ ಕುಂಕುಮ ಎಲ್ಲ ಅರಿಶಿನ ಎಲ್ಲ ಹಚ್ಚಿದ್ದಾಯಿತು. ಇವಾಗ ಅರಿಶಿನ ಎಲ್ಲ ಇಡ್ತಾಯಿದ್ದೀನಿ, ಆಮೇಲೆ ಕುಂಕುಮ ಇಟ್ಕೊತೀನಿ. ನನಗೆ ಈ ಕೆಲಸ ಮಾಡಬೇಕಂದ್ರೆ ತುಂಬ ಖುಷಿ ಆಗುತ್ತೆ. ನನಗೆ ತುಂಬ ಇಷ್ಟಪಟ್ಟು ನಾನು ಈ ಕೆಲಸ ಮಾಡ್ತೀನಿ ಫ್ರೆಂಡ್ಸ್. ನೀವು ಎಲ್ಲ ಈ ಥರ ಮಾಡ್ತೀರಾ ನಂಗೆ ಕಮೆಂಟಲ್ಲಿ ತಿಳಿಸಿ. ನನಗೆ ರಂಗೋಲಿ ಅಷ್ಟೊಂದು ಬರೋಲ್ಲ, ಆದ್ರೂ ನನಗೆ ಬಂದಷ್ಟು ನಾನು ಹಾಕ್ತಾಯಿದ್ದೀನಿ. ನೀವು ನೋಡ್ಬೋದು ಹೊಸ್ಲ ಮೇಲೆ ಈ ಥರನೇ ಯಾವಾಗೂ ನಾನು ರಂಗೋಲಿ ಅಟ್ಟೋದು. ಚೆನ್ನಾಗಿದ್ದೀಯಾ? ಆಮೇಲೆ ನೀವು ಯಾವ ಥರ ಅಟ್ತೀರಾ ಅಂತ ಹೇಳ್ಬಿಟ್ಟು ಹಾಕ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸ್ಬೋದು ನೀವು. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದಷ್ಟು ನನಗೆ ಯೂಸ್ ಆಗುತ್ತೆ. ತಿರ್ಗಾ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋಕ್ಕೂ ನನಗೆ ಇದು ಬರುತ್ತೆ, ಜೋಶ್ ಬರುತ್ತೆ, ಅದಕ್ಕೆ ಹೇಳ್ತೀನಿ ನಾನು. ನೀವು ನೋಡ್ಬೋದು ಐದರಿಂದ ಚು ಐದು ಚುಕ್ಕಿ ಇಕ್ಬಿಟ್ಟು ಆ ಥರ ರಂಗೋಲಿ ಅಟ್ಟಿದ್ದೀನಿ. ನನಗೆ ಈ ಥರ ಎಲ್ಲ ರೆಡಿ ಮಾಡಬೇಕಂದ್ರೆ ತುಂಬ ಇಷ್ಟ ಆಗುತ್ತೆ. ತಿರ್ಗಾ ಆ ಕಡೆ ಈ ಕಡೆನೂ ಬಾರ್ಡ್ರ್ ಥರ ಐದರಿಂದ ಒಂದು ಚುಕ್ಕಿ ಇಕ್ಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ನೀರು ಕಾಯಿಸು ಬಾ ಒಲೆಯಲ್ಲಿ ಅಂತ ಹೇಳ್ದೆ, ಅವರು ಬರ್ತಾಯಿದ್ದಾರೆ. ಸೌದೆಲ್ಲ ಒಡೆದಿಕ್ಕೊಬೇಕಲ್ವ, ಮುರಿದಿಕ್ಕೊಂಡು ಇಕ್ಕೊಬೇಕಲ್ವ, ಅದಕ್ಕೆ ಹೋಗ್ತಾಯಿದ್ದಾರೆ. ಈ ಕಡೆ ನೋಡಿದ್ರೆ ನಾನು ಈ ಗಿಡಗಳು ಇಟ್ಟಿದ್ದೀನಲ್ಲ, ಅದೆಲ್ಲನೂ ಇಡ್ತಾಯಿದ್ದೀನಿ. ಆಮೇಲೆ ಹೊಸ್ಲಿಗೆ ವೈಟ್ ಹೂವು ಇತ್ತು. ಆಮೇಲೆ ವೈಟ್ ಹೂವೆಲ್ಲ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಕಡೆ ಈ ಕಡೆ ರೆಡ್ ಇಟ್ಟು ವೈಟ್ ಹೂವು ಇಟ್ಟೆ. ನೋಡೋಕ್ಕೆ ನೋಡಿ ಈ ಥರ ಕಾಣಿಸ್ತಾ ಇದೆ, ಚೆನ್ನಾಗಿ ಚೆನ್ನಾಗಿದೆಯಲ್ವ ನೋಡೋಕ್ಕೇನೆ. ಇದೆಲ್ಲ ಆದಮೇಲೆ ನಾನು ಒಳಗಡೆ ಹೋದೆ. ಒಳಗಡೆ ಹೋಗಿದ ತಕ್ಷಣ ಸೋಫಾ ಸೆಟ್ಟದು ಕವರು ಅದೆಲ್ಲನೂ ಎಲ್ಲ ಎತ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಆ ಧೂಳೆಲ್ಲ ತೆಗೆದುಬಿಟ್ಟು ಕ್ಲೀನಾಗಿ ತಿರ್ಗಾ ಹಂಗೆ ಸೆಟ್ ಮಾಡ್ತಾಯಿದ್ದೀನಿ. ನೋಡ್ಬೋದು ನೋಡಿ, ನನ್ನ ಹಿಂದೆಯೇ ಇರುತ್ತೆ ನಮ್ಮ ನಾಯಿ ನೋಡಿ ಯಾವ ಥರ ಇದಿರುತ್ತೆ. ನಮ್ಮ ಮನೆಯವ್ರು ನೋಡಿದ್ರೆ ಭಯ, ಆದ್ರೂ ನನ್ನ ಹಿಂದೆಯೇ ಇರುತ್ತೆ. ನಾನು ಎಲ್ಲೋದರೂ ಅಲ್ಲಿ ಬರುತ್ತೆ. ನೀವೆಲ್ಲ ನೋಡ್ಬೋದು. ಇವಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳನ್ನ ಎಬ್ಬರಿಸ್ತಾ ಇದ್ದೀನಿ ನಾನು, ಎದ್ದೇಳು ಎದ್ದೇಳು ಅಂತ. ಇಲ್ಲಿ ಬಂದು ನಮ್ಮ ಮಾವ ಮಲ್ಕೊತಾರೆ. ನಾನು ವಾರಕ್ಕೊಂದ್ಸಲಿ ಬ್ರಷ್ ಚೇಂಜ್ ಮಾಡಿಬಿಡ್ತೀನಿ, ಅವ್ರಿಗೂ ಇದಾಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ನೋಡ್ಬೋದು ಬ್ರಷ್ ಎಲ್ಲ ಚೇಂಜ್ ಮಾಡಿ ಅಲ್ಲಿ ಎಲ್ಲೆಲ್ಲಿ ಏನೇನು ಸೆಟ್ ಮಾಡಬೇಕು ಎಲ್ಲ ಸೆಟ್ ಮಾಡ್ಕೊತೀನಿ. ಅಂದರೆ ಮನೇಲಿ ಪೂಜೆ ಮಾಡಬೇಕು ಅಂದರೆ ನಾನೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿಬಿಟ್ಟೆ ನಾನು ಪೂಜೆ ಮಾಡ್ಕೊತೀನಿ. ನೀವೆಲ್ಲ ಯಾವ ಥರ ಮಾಡ್ತೀರಾ ಹೇಳಿ ಹೇಳಿ ನನಗೆ. ತಿರುಗಿ ಈ ಕಡೆ ಬಂದರೆ ಟಿ ವಿ ಎಲ್ಲನೂ ಸ್ವಲ್ಪ ಡಸ್ಟಿಂಗ್ ಮಾಡ್ಕೊತಾ ಇದ್ದೀನಿ ಕ್ಲೀನಾಗಿ. ಎಲ್ಲ ಅದು ಧೂಳೆಲ್ಲ ಇರುತ್ತಲ್ಲ ಅದೆಲ್ಲ ಕ್ಲೀನಾಗಿ ಉಜ್ಕೊತಾ ಇದ್ದೀನಿ, ನೀವು ನೋಡ್ಬೋದು. ಆಮೇಲೆ ಇಲ್ಲಿ ಶೋದು ಇದಿತ್ತು, ಅದಕ್ಕೆ ನೀರೆಲ್ಲ ತುಂಬಿಸ್ಕೊಂಬಂದ್ಬಿಟ್ಟು ಇದ್ರ ಥರ ಮಣ್ಣಿಂದದು ಅದು ಎತ್ಕೊಂಬಂದ್ಬಿಟ್ಟು ಬುದ್ಧಂದು ಗ್ಲಾಸ್ ಇಟ್ಟು ಬುದ್ಧ ಇಟ್ಟಿರ್ತೀನಿ. ಆಮೇಲೆ ವೈಟ್ ಹೂವು ಇತ್ತಲ್ವ ಅದೆಲ್ಲನೂ ಡೆಕ್ರೇಷನ್ ಮಾಡ್ತಾಯಿದ್ದೀನಿ, ನೀವು ನೋಡ್ಬೋದು. ನಂಗೆ ಈ ಥರ ಎಲ್ಲ ರೆಡಿ ಮಾಡಬೇಕಂದ್ರೆ ತುಂಬ ಇಷ್ಟ. ಮೈಗೆ ಹುಷಾರಿಲ್ಲ ಆದ್ರೂ ನಾನು ಮಾಡ್ತಾಯಿರೋದಕ್ಕೆ ನಮ್ಮ ಮನೆಯವ್ರು ಬೈಕೊಂಡಿದ್ರು. ನನಗೆ ರಾಯರಿಗೆ ಪೂಜೆ ಮಾಡಬೇಕಂದ್ರೆ ತುಂಬ ಖುಷಿ ಆಗುತ್ತೆ, ತುಂಬ ಇಷ್ಟ ಆಗುತ್ತೆ. ರಾಯರಿಗೆ ಪೂಜೆ ಮಾಡಬೇಕು ಅಂತ ನನ್ನ ಮನ್ಸಿಗೆ ಬಂದುಬಿಟ್ರೆ ಅದೆಷ್ಟೇ ಸುಸ್ತಿರಲಿ ನಾನು ಬಿಡಲ್ಲ. ನೀವು ನೋಡ್ಬೋದು, ಸಿಂಗಲ್ ಹಾರಗಳು ಅಂತಾರೆ ಇದನ್ನು, ಮಾರ್ಕೆಟಲ್ಲಿ ಸಿಗುತ್ತೆ. ಇದೇ ಬಿಸ್ನೆಸ್ಸೇನೆ ನಾನು ನಾವು ಫಸ್ಟ್ ಮಾಡ್ತಾಯಿದ್ವಿ, ಇವಾಗ ಮಾಡಲ್ಲ. ಯಾಕಂದರೆ ವರ್ಕೌಟ್ ಆಗಲ್ಲ ಇವಾಗೆಲ್ಲನೂ, ಜಾಸ್ತಿ ಜನ ಆಗಿಬಿಟ್ರು ಈ ಥರ ಹೂವು ಎಲ್ಲ ಕೋಸ್ಕೊಂಡು ಹೋಗೋದೆಲ್ಲನೂ. ಅದಕ್ಕೆ ನಮ್ಮ ಅಕ್ಕಗೆ ಹೇಳಿದೆ, ಎಲ್ಲ ತಗೊಂಬಂದಿದ್ರು. ಸಾವಿರ ರೂಪಾಯಿ ಆಯಿತು ಅಂತ ಹೇಳಿದ್ರು. ಎಷ್ಟನ ಆಗಲಿ ಆಯಪ್ಪಂಗೆ, ಎಷ್ಟನ ಆಗಲಿ ಅಂತ ಹೇಳ್ಬಿಟ್ಟು ನಾನು ತರಿಸಿದ್ದಿದ್ದು. ಈ ಕಡೆ ನೋಡಿದ್ರೆ ನನ್ನ ಮಗಳೆಲ್ಲ ಕ್ಲೀನ್ ಮಾಡ್ಕೊತ ಮಾಡ್ಕೊತಿದ್ದಾಳೆ. ಏನಂದರೆ ಕಸ ಗುಡಿಸಮ್ಮ ಅಂತ ಹೇಳಿದೆ ನಾನು. ಆಮೇಲೆ ಅವಳು ಎಲ್ಲ ಸ್ವಲ್ಪ ಚಿಕ್ಕ ಪುಟ್ಟ ಎಲ್ಪ್ ಮಾಡಿಕೊಟ್ಲು ನನಗೂ, ನಾನು ಒಬ್ಬಳೇ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕಸ ಗುಡಿಸ್ಕೊಟ್ಲು. ತಿರ್ಗಾ ಮನೆ ಎಲ್ಲನೂ ಉಜ್ಜಿ ಕೊಟ್ಟಳು.
ಈ ಕಡೆ ಬಂದರೆ ನಾನು ಅಲಂಕಾರ ಮಾಡ್ತಾಯಿದ್ದೀನಿ ರಾಯರಿಗೆ. ಟೈಮು ಆಗೋಗಿತ್ತು ಅಂತೇಳ್ಬಿಟ್ಟು ಬೆಳಗ್ಗೆ ಆರು ಗಂಟೆಗೆ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದಿದ್ದು ಆಯಿತು, ನನಗೆ ಎಂಟು ಗಂಟೆ ಆಗೋಯಿತು ಪೂಜೆ ಮಾಡೋ ಅಷ್ಟೊತ್ತಿಗೆ. ಅಲಂಕಾರ ಮಾಡೋದೇ ಸ್ವಲ್ಪ ನಾನು ನಿಧಾನ, ನಿಧಾನಕ್ಕೆ ಅದೆಷ್ಟೇ ಲೇಟ್ ಆಗಲಿ ನಿಧಾನಕ್ಕೆ ನಾನು ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ, ಅದನ್ನು ಹಾಕಿದೆ, ಅದು ಚೆನ್ನಾಗಿಲ್ಲ ಅಂತ ಅದನ್ನು ಬಿಚ್ಚಿಬಿಟ್ಟು ತಿರ್ಗಾ ಹಾಕಿದ್ದೀನಿ. ಈ ಥರ ಎಲ್ಲ ಅಲಂಕಾರ ಮಾಡಿದ್ದೀನಿ. ಈ ಕಡೆ ಬಂದರೆ ಕಳಶಕ್ಕೆ ಎಲೆ ಇಡ್ತಾಯಿದ್ದೀನಿ ನಾನು. ಅಂದರೆ ಈ ಥರ ಫಸ್ಟೆಲ್ಲ ಇದೆಲ್ಲ ಇದ್ದಿಲ್ಲ ಫ್ರೆಂಡ್ಸ್. ನಾನು ಮೊನ್ನೆ ಮೊನ್ನೆ ತಾನೇ ನಮ್ಮ ಮನೆಯವರು ರೆಡಿ ಮಾಡಿಸಿದ್ರು. ಅದು ರಾಯರದು ಇನ್ನೂ ಸ್ವಲ್ಪ ಮೇಲೆ ಒಡೆದ್ಬಿಟ್ಟು ಆಮೇಲೆ ಅಲ್ಲಿ ಗ್ಲಾಸು ಫಿಟ್ಟಿಂಗ್ ಮಾಡಿದ್ವಿ. ಯಾಕಂದರೆ ಬೃಂದಾವನ ತರಿಸಿದ್ನಲ್ಲ ಆ ಅಕ್ಕ ಹತ್ರ, ಅದನ್ನು ಎಲ್ಲಿಡೋದು ಅಂತ ನಾನು ಯೋಚನೆ ತುಂಬ ಯೋಚನೆ ಮಾಡಿ ಈ ಥರ ಪ್ಲ್ಯಾನ್ ಹಾಕಿದ್ದೀನಿ. ಅದರ ಪಕ್ಕದಲ್ಲಿ ಮಣಿ ಪ್ಲ್ಯಾಂಟ್ ಎಲ್ಲ ಇಟ್ಟಿದ್ದೀನಿ. ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ ಫ್ರೆಂಡ್ಸ್? ಈ ಥರ ಲಕ್ಷ್ಮಿಗೆ ರೆಡಿ ಮಾಡಿದ್ದೀನಿ, ನೀವು ನೋಡ್ಬೋದು. ಅಂದರೆ ತುಂಬ ಪ್ಲೇಸ್ ಆಯಿತು ನನಗೆ. ನನಗೂ ಪೂಜೆ ಮಾಡೋಕ್ಕೂ ನನಗೂ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ನಮ್ಮ ಮನೆ ದೇವರು, ನಮ್ಮ ಮನೆ ದೇವ್ರ ರೂಮ್ ಯಾವ ಥರ ಕಾಣಿಸ್ತಾ ಇದೆ ಅಲ್ವಾ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನನಗೆ ನನಗೆ ಖುಷಿ ಆಯಿತು. ಅದೇ ನಾನು ಬೃಂದಾವನ ರಾಯರ ಮುಂದೆ ಇಡಬೇಕು ಅಂತಲೇ ಆ ಥರ ಗ್ಲಾಸೆಲ್ಲ ಮಾಡಿಸಿದ್ದು ನಮ್ಮ ಮನೆಯವ್ರಿಗೆ ಹೇಳಿ. ಗ್ರೀನ್ ಮ್ಯಾಟ್ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ಬೋದು ನೀವು. ಆಮೇಲೆ ಎಲ್ಲನೂ ಹೂವು ಎಲ್ಲ ಇಟ್ಟಿರೋದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ವೈಟಿಗೆ ವೈಟ್ ಹೂವಾಗೆ, ತಿರ್ಗಾ ಯೆಲ್ಲೋ ಹೂವಾಗೆಲ್ಲನೂ ಇಡ್ತಾಯಿದ್ದೀನಿ. ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ರೆಡ್ ಕಲರು ಕುಂಕುಮ ಇಟ್ಟಿದ್ದೀನಲ್ವ, ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನೀವು ನೋಡ್ಬೋದು ಎಲ್ಲನೂ ಗಂಧ ಇಟ್ಕೊಂಬರ್ತಾಯಿದ್ದೀನಿ. ಹೂವು ಹಾಕೋಕ್ಕಿಂತ ಮುಂಚೆ ಇಡಲ್ಲ ನಾನು, ಹೂವು ಹಾಕಿದ್ಮೇಲೆ ಇಡೋದು. ಯಾಕಂದರೆ ಹೂವು ಹಾಕ್ಬೇಕಾದ್ರೆ ಎಲ್ಲನೂ ಅದೆಲ್ಲ ಅಳಿಸೋಗ್ಬಿಟ್ರೆ ಅದೊಂದು ಇದಾಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಇವಾಗ ಹೂವು ಎಲ್ಲನೂ ಇರುತ್ತಲ್ವ, ಅದಕ್ಕೆ ಬೃಂದಾವನಗೆ ಅಲಂಕಾರ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ಬೋದು. ಈ ವಿಡಿಯೋ ಲೆಂತಿ ಇದೆ ಸ್ವಲ್ಪ, ಅದನ್ನು ಇನ್ನು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಯಾರೂ ಬೇಜಾರು ಮಾಡಬೇಡಿ, ಲಾಸ್ಟ್ ಗಂಟ ಕೊನೆ ಗಂಟ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ನಾನು ತುಳಸಿ ಎಲ್ಲ ಇಡ್ತಾಯಿದ್ದೀನಿ, ನೀವು ನೋಡ್ಬೋದು. ಸೊ ಆಮೇಲೆ ಏನೋ ಮನಸ್ಸಲ್ಲಿ ನಾನು ಅಂದ್ಕೊಂಡು ಇಡ್ತಾಯಿದ್ದೀನಿ ಹೂವನ, ಹೂವಿನ ಪ್ರಸಾದ ಕೇಳಬೇಕು ಅಂತ. ಯಾಕಂದರೆ ನಾನು ಹುಷಾರಿಲ್ಲ. ನಮ್ಮ ಮನೆಯವರು ಏನಂದರು ಅಂದರೆ ಬ್ಲಡ್ ಚೆಕಪ್ ಮಾಡಬೇಕು ಅಂತ ಹೇಳಿದರು. ನಾನು ರಾಯರಿಗೆ ಬೆಳಗ್ಗೆ ಎದ್ದವಾಗ ನಮಸ್ಕಾರ ಮಾಡ್ಕೊಂಡಿದ್ದೆ. ನಾನು ಅಂದಿದ್ದು ಏನಂತಂದರೆ, ಅಪ್ಪ ನೀನು ಇದೀಯಾ ಅಂತ ಹೇಳ್ಬಿಟ್ಟು ನನಗೆ ಶಕ್ತಿ ಕೊಡು, ನನಗೆ ಇದು ಶಕ್ತಿ ಕೊಡು, ನಿನಗೆ ನಾನು ಪೂಜೆ ಮಾಡಬೇಕು ಅಂದರೆ ನನಗೆ ಶಕ್ತಿ ಕೊಡು ಅಂತ ಹೇಳ್ಬಿಟ್ಟು ಆ ಅಪ್ಪನ ಹತ್ರ ನಾನು ನಮಸ್ಕಾರ ಮಾಡಿಕೊಂಡು ನನ್ನ ಕೆಲಸ ಸ್ಟಾರ್ಟ್ ಮಾಡಿದೆ. ಅಂದರೆ ನಾನು ನನಗೆ ಹೆಂಗೆ ಶಕ್ತಿ ಕೊಡ್ತು ಅಂದರೆ ಅಯ್ಯಪ್ಪ ಹೇಳೋಕ್ಕಾಗಲ್ಲ, ಆ ಥರ ಶಕ್ತಿ ಕೊಡ್ತು. ಇವಾಗ ನೀವು ನೋಡ್ಬೋದು, ದೀಪ ಅಂಟಿಸ್ತಾ ಇದ್ದೀನಿ ನಾನು.
ಎಲ್ಲ ಅಲಂಕಾರ ಆಯ್ತಲ್ವ, ಸ್ಟಾರ್ಟ್ ಮಾಡಿದ್ದೀನಿ ಪೂಜೆ ಮಾಡೋಕ್ಕೆ. ದೀಪ ಎಲ್ಲ ಅಂಟಿಸಿದ್ಮೇಲೆ ಕಡ್ಡಿ ಬೆಳಗ್ತಾ ಇದ್ದೀನಿ, ನೀವು ನೋಡ್ಬೋದು. ಅಂದರೆ ನನಗೂ ಹೂವಿನ ಪ್ರಸಾದ ನನಗೆ ನಾನೇ ಕೇಳಿಕೊಂಡೆ, ಚೆನ್ನಾಗಿ ಹೂವಿನ ಪ್ರಸಾದ ಆಯಿತು. ನಾನು ಏನು ಅಂದ್ಕೊಂಡಿದ್ನೋ ನನಗಾಯಿತು. ನಾನು ಹಾಸ್ಪಿಟ್ಲಿಗೆಲ್ಲ ನಾನು ಹೋಗಿಲ್ಲ. ಇದು ಶನಿವಾರ ವಾಯ್ಸ್ ಕೊಡ್ತಾ ಇರೋದು ನಾನು. ಇವತ್ತೇ ಬರುತ್ತೆ ವೀಡಿಯೋ, ಇದು ಹನ್ನೊಂದು ಗಂಟೆಗೆ ಬರುತ್ತೆ, ನೀವು ನೋಡ್ಬೋದು. ಹೂವು ತೆಂಗಿನಕಾಯಿ ಎತ್ಕೊಂಡು ನಾನು ಏನೋ ಮನಸ್ಸಲ್ಲಿ ಅಂದ್ಕೊಂಡೆ, ಆ ಥರ ಪಟ್ಟಂತ ಕೊಡ್ತು ಹೂವು. ನನಗಷ್ಟೇ ಸಾಕು, ನನ್ನ ಭಾಗದಲ್ಲಿ ರಾಯರಿದ್ದಾರೆ ಅಂತ ನಾನು ನಂಬಿದ್ದೀನಿ. ನೀವು ನಂಬಿ, ನೀವು ಪೂಜೆ ಮಾಡಿ, ಯಾವತ್ತೂ ರಾಯರು ನಿಮ್ಮ ಕೈ ಬಿಡಲ್ಲ. ನೀವು ನೋಡ್ಬೋದಲ್ವ ಯಾವ ಥರ ಹೂವು ಹೂವಿನ ಪ್ರಸಾದ ಆಯಿತು ಅಂತ. ತಿರ್ಗಾ ಅದು ಬಿಟ್ಟು ತಿರ್ಗಾ ನಾನು ಹೂವಿನ ಪ್ರಸಾದ ಕೇಳಿದೆ ನನಗೆ ನಾನು. ನನಗೆ ಈ ಥರ ಮೈಗೆ ಹುಷಾರಿಲ್ವಲ್ಲ, ಹಾಸ್ಪಿಟ್ಲಿಗೆ ಹೋಗಿ ಬ್ಲಡ್ ಚೆಕಪ್ ಮಾಡಬೇಕು ಅಂತ ಹೇಳ್ತಾಯಿದ್ದಾರೆ. ಹೋಗೋದಾ ಬೇಡ ರಾಯರೇ, ಹೋಗಂಗಿದ್ರೆ ಹೋಗೋದಾ ಬೇಡ ಅಂತ ನಾನು ರಾಯರ ಮುಂದೆಯೇ ಇಟ್ಟೆ ನಾನು. ನೀವು ಹೂವಿನ ಪ್ರಸಾದ ಕೊಟ್ಟರೆ ನಾನು ಹೋಗಲ್ಲ, ಯಾಕಂದರೆ ನೀವೇ ನನಗೆ ಸರಿ ಮಾಡ್ತೀರಾ ಅಂತ ಅಂದ್ಕೊಂಡಿರ್ತೀನಿ. ಅದಕ್ಕೆ ಹೂವಿನ ಪ್ರಸಾದ ಕೊಡಿ, ನನಗೆ ಏನೂ ಆಗಬಾರ್ದು ಅಂತ ಹೂವಿನ ಪ್ರಸಾದ ಕೊಡಿ ಅಂತ ನಾನು ಕೇಳಿದೆ. ಅದೆಲ್ಲ ಚೆನ್ನಾಗಿ ಕೊಡ್ತೀವಿ, ನೀವು ನೋಡ್ಬೋದು ಫ್ರೆಂಡ್ಸ್. ಇಲ್ಲಿಗೆ ವೀಡಿಯೋ ಎಂಡ್ ಮಾಡ್ತೀನಿ ಫ್ರೆಂಡ್ಸ್.